ಹಾಂ, ಅಂತೂ ತಲುಪಬೇಕಾಗಿರೋ ಜಾಗಕ್ಕೆ ಬಂದು ತಲುಪಿ ಆಯಿತು. ಮನಸ್ಸು ಕುಣಿದಾಡ್ತಿದೆ ಆ ನನ್ನ ಫ್ರೆಂಡ್ನ ನೋಡೋಕ್ಕೆ, ನೋಡಿ ಮಾತಾಡೋಕ್ಕೆ. ಮಾತನ್ನೋದಕ್ಕಿಂತ ಮೌನನೇ ಜಾಸ್ತಿ ಇರುತ್ತೆ. ಆ ಮೌನನೂ ಪ್ರಕೃತಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಓ, ಹೇಳ್ಬಿಟ್ನಾ? ಹೋಗಲಿ ಬಿಡಿ. ಈ ವಿಡಿಯೋ ಕೊನೆಯಲ್ಲಿ ನನ್ನ ಫ್ರೆಂಡ್ ಯಾರು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಅರ್ಥ ಆಗಲಿಲ್ಲ ಅಂದರೂ ನೆಕ್ಸ್ಟ್ ವೀಡಿಯೋಲಿ ನಾನು ಹೇಳ್ತೀನಿ ನನ್ನ ಫ್ರೆಂಡ್ ಯಾರು ಅಂತ. ಮೌನ ಅಂದೆ, ಮೌನದಲ್ಲೂ ತುಂಬ ಮಾತಿರುತ್ತೆ ಅಲ್ವಾ?